ಶಿರಹಟ್ಟಿ ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಶುಕ್ರವಾರ ಗದಗ ಜಿಲ್ಲಾ ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದ ಸನ್ಮಾನ್ಯ MY Mudhol ಅವರ ಸಮ್ಮುಖದಲ್ಲಿ ಹಾಗೂ ಶಿರಹಟ್ಟಿ ಮತಕ್ಷೇತ್ರದ ಅಧ್ಯಕ್ಷರಾದ ಶಂಕರ್ ಬಾಳೆಕಾಯಿ ಅವರ ಮತ್ತು ತಾಲೂಕಿನ ಎಲ್ಲ ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ಶಿರಹಟ್ಟಿ ತಾಲೂಕು ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಶಿರಹಟ್ಟಿ ತಾಲೂಕಾ ಜೆಡಿಎಸ್ ಪಕ್ಷದ ನೂತನ ಅಧ್ಯಕ್ಷರಾಗಿ ಸಿದ್ದಲಿಂಗಯ್ಯ ಬ ಹೊಂಬಾಳಿಮಠ ಅವರನ್ನ ನೇಮಕ ಮಾಡಿ ಆದೇಶ ಹೊರಡಿಸಿ ನೇಮಪತ್ರ ನೀಡಿದರು. ಈ ವೇಳೆ ಜೆಡಿಎಸ್ ತಾಲೂಕಾಧ್ಯಕ್ಷ ಎಸ್ ಬಿ ಹೊಂಬಾಳಿಮಠ ಅವರು ಮಾತನಾಡಿ, ನನ್ನನ್ನು ನೇಮಕ ಮಾಡಿದ್ದಕ್ಕೆ ಎಲ್ಲ ಪದಾಧಿಕಾರಿಗಳಿಗೆ ಕೃತಜ್ಞತೆ ಸಲ್ಲಿಸಿದರು. ಪಕ್ಷದ ಬಲವರ್ಧನೆಗೆ ಕಾರ್ಯಕರ್ತರಿಗೆ ಅನ್ಯಾಯವಾದ ಸಮಯದಲ್ಲಿ ಅವರಿಗೆ ನ್ಯಾಯ ಒದಗಿಸುವ ಕಾರ್ಯ ಪ್ರಾಮಾಣಿಕವಾಗಿ ಮಾಡುತ್ತೇನೆ ಎಂದರು.
ಇದೊಂದು ಅವಕಾಶ ಏನು ನಮ್ಮ ತಾಲೂಕಿನವರು ಆ, ಕಾರ್ಯಕರ್ತರು ಏನೇ ನೀವೆಲ್ಲ ಸೇರಿ ನಮಗೇನು ಈ ಅಧ್ಯಕ್ಷರ ಆಕಾಂಕ್ಷೆಗಳೇನು ಇರ್ಬೋದು, ನಮ್ಮ ಹೂಗಾರವರು ಏನು ಬೇರೆ ಏನಿಲ್ಲ, ಅವರು ನಮ್ಮ ಸೋದರರು, ನಮ್ಮ ವಾಲಿಯವರು ಆಗಲಿ ಇರ್ಬೋದು, ನಮ್ಮ ದಲಾಯತರು ಇರ್ಬೋದು, ಕನಕೊಡರು ಇರ್ಬೋದು. ಇವ್ರು ನಾವು ಐದು ಮಂದಿ, ಈ ನಾನೊಬ್ಬನೇ ಅಧ್ಯಕ್ಷ ಅಲ್ಲ, ಆಕಲ ಕಾರ್ಯಕರ್ತರು ಎಲ್ಲರೂ ಅಧ್ಯಕ್ಷರು. ಇಲ್ಲಿ ಇದನ್ನೆಲ್ಲರನ್ನೂ ಒಗ್ಗೂಡಿಸ್ಕೊಂಡು ತಮ್ಮೇನು ಆಕಾಂಕ್ಷೆ ಏನು ಅದಿರಲ್ಲ, ನೀವು ಈಗೇನು ಆ, ವ್ಯಕ್ತಪಡಿಸಿದ್ರಲ್ಲ, ಆದಷ್ಟು ಬೇಗ ಶೀಘ್ರದಲ್ಲೇ ನಮ್ಮ ಜಿಲ್ಲಾ ಅಧ್ಯಕ್ಷರನ್ನ ಮತ್ತು ತಾಲೂಕಾ ಅಧ್ಯಕ್ಷರನ್ನ ಪದಾಧಿಕಾರಿಗಳ ಮುಂದಿಟ್ಟುಕೊಂಡು ಒಂದು ಆಫೀಸ್ ತೆರೆಯೋದಾಗ್ಲಿ. ಈಗ ಆಫೀಸ್ ತೆರೆದ್ವಿ ಅಂದ್ರೆ ಒಂದು ಆಫೀಸಲ್ಲೇ ಏನೇನು ಬೇಕಾಗ್ತೈತಿ, ಒಂದು ಒಂದು ಆಫೀಸ್ ಅಂತ ನಾವೇನೋ ಮೀಟಿಂಗ್ ಮಾಡಿದಾಗ ಅಷ್ಟೇ ಓಪನ್ ಮಾಡೋದಂಥದ್ದಲ್ಲ, ಅದಕ್ಕೇನು ವ್ಯವಸ್ಥೆ ಬೇಕು ನಾವು ಅಧ್ಯಕ್ಷರ ಜೊತೆಗೆ ನಾವೆಲ್ಲ ಸೇರಿ ಚರ್ಚೆ ಮಾಡಿಕೊಂಡು, ನಿಮ್ಮ ಜೊತೆ ಎಲ್ಲ ಚರ್ಚೆ ಮಾಡಿಕೊಂಡು ಮುಂಬರುವ ದಿನಗಳಲ್ಲಿ ನಮ್ಮ ಕಾರ್ಯಕರ್ತರಿಗೆ, ಯಾರೇ ಕಾರ್ಯಕರ್ತರಿಗೆ ಅನ್ಯಾಯ ಆದ್ರೆ ತಹಸೀಲ್ದಾರ್ ಇರ್ಬೋದು, ಸ್ಟೇಷನ್ಗಳಿರ್ಬೋದು, ನಮ್ಮ ತಾಲೂಕಿನ ಮಟ್ಟದಾಗ ಏನೇನೇ ದೊಡ್ಡ ದೊಡ್ಡ ಅಲ್- ಇಲಾಖೆಗಳು ಬರ್ತಾವು, ಆ ಎಲ್ಲ ಇಲಾಖೆಗಳನ್ನ ಬರೀ ಎಲ್ಲರಿಗೂ ತಮಗೆ ಪದಾಧಿಕಾರಿಗಳಿಗೆ ವಂದಿಸಿ ನನಗೆ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಗದಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಜಿ ಅಲಿ ಕೊಪ್ಪಳ, ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ದೇವಪ್ಪ ಮಲ್ಲಸಮುದ್ರ, ಶರಣಪ್ಪ ಹೂಗಾರ್, ಫಕ್ಕೀರಪ್ಪ ತುಳಿ ಮರಿಗೌಡ್ರು, ಅಭಿಷೇಕ್ ಕಂಬಳಿ, ರಾಜಸಾಬ್ ಡಾಲಾಯತ್, ಜಯರಾಜ್ ವಾಲಿ, ವಿಜಯಪ್ಪ ಸಾಳುಂಕೆ, ಮಾಬುಸಾಬ್ ಕನಕವಾಡ, ವೀರೇಶ್ ಬಣಕಾರ್, ಯಲ್ಲಪ್ಪ ಹೂಗಾರ್, ಶಿವಲಿಂಗಪ್ಪ ಜಕ್ಲಿ, ಜಾಕೀರ್ ಹುಸೇನ್ ಹವಾಲ್ದಾರ್, ವಿನಾಯಕ ಪರ್ಭತ್ ಹಾಗೂ ಶಿರಹಟ್ಟಿ ತಾಲೂಕಾ ಮಹಿಳಾ ಘಟಕದ ಅಧ್ಯಕ್ಷೆ ಶ್ರೀಮತಿ ಲಲಿತಾ ಕಲ್ಲಪ್ಪನವರ್ ಹಾಗೂ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಈ ವೇಳೆ ಉಪಸ್ಥಿತರಿದ್ದರು.